ಗೌಸು ಖ್ವಾಜಾ ಅಂಜುಮನ್ ಕಮಿಟಿ ಮಾನ್ವಿ ವತಿಯಿಂದ ಪ್ರತಿ ವರ್ಷದಂತೆ ಪ್ರತಿ ವರ್ಷದಲ್ಲಿ ನಮ್ಮ ಈ ಸಂಸ್ಥೆಯಲ್ಲಿ ಟೈಲರಿಂಗ್ ಕಲಿತಿರುವ ಅಭ್ಯರ್ಥಿ ವಿದ್ಯಾರ್ಥಿನಿಯರಿಗೆ ಗೌಸು ಖ್ವಾಜಾ ಅಂಜುಮನ್ ಕಮಿಟಿ ವತಿಯಿಂದ ಸರ್ವಧರ್ಮ ಸಮಾಜ ಸೇವೆ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತೀವಿ. ಆ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಟೈಲರಿಂಗ್ ಕಲಿತಿರುವ ವಿದ್ಯಾರ್ಥಿನಿಯರಿಗೆ ಪ್ರಮಾಣ ಪತ್ರ ಹಾಗೂ ಹೊಲಿಗೆ ಯಂತ್ರವನ್ನು ಉಚಿತವಾಗಿ ನೀಡುತ್ತೀವಿ. ಅದೇ ರೀತಿ ಆ ಕಾರ್ಯಕ್ರಮದಲ್ಲಿ ಮೆಹಂದಿ ಕಲಿತಿರುವ ಅಭ್ಯರ್ಥಿನಿಯರಿಗೂ ಪ್ರಮಾಣ ಪತ್ರ ಹಾಗೂ ಮೊನ್ನೆಯಂತೆ ನಡೆದಂಥ ಜೂನ್ ಇಪ್ಪತ್ತ್ಮೂರರಂದು ಮೆಹಂದಿ ಸ್ಪರ್ಧೆಗೆ ಭಾಗವಹಿಸಿದಂಥ ಮಾನ್ವಿ, ರಾಯಚೂರು, ಗಂಗಾವತಿ, ಲಿಂಗಸುಗೂರು, ಸಿಂಧನೂರು ಮಹಿಳೆಯರು ಆಗಮಿಸಿದ ಆ ಮಹಿಳೆಯರಲ್ಲಿ ಬಹುಮಾನವನ್ನು ಅವರಿಗೆ ಈ ಕಾರ್ಯಕ್ರಮದಲ್ಲಿ ಮೆಹಂದಿ ಸ್ಪರ್ಧೆಗೆ ಭಾಗವಹಿಸಿದ ಮಹಿಳೆಯರಿಗೆ ಬಹುಮಾನವನ್ನು ನೀಡಲಾಗುತ್ತದೆ. ಈ ಕಾರ್ಯಕ್ರಮ ಸರ್ವಧರ್ಮ ಸಮಾಜ ಸೇವೆ ಕಾರ್ಯಕ್ರಮವನ್ನು F S T N E five star function ಹಾಲ್ನಲ್ಲಿ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಹದಿನೆಂಟನೇ ತಾರೀಕು ರವಿವಾರರಂದು ಇರುತ್ತದೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗ ಆಗಮಿಸುತ್ತಿರುವ ಸನ್ಮಾನ್ಯ ಶ್ರೀ ಎನ್ ಎಸ್ ಬೋಸರಾಜ್ ಸಾಹೇಬರು, ಸಣ್ಣ ನೀರಾವರಿ ಮತ್ತು ವಿಜ್ಞಾನ ತಂತ್ರಜ್ಞಾನ ಸಚಿವರು, ಕರ್ನಾಟಕ ಸರ್ಕಾರ, ಎಮ್ ಎಲ್ ಸಿ. ಅದೇ ರೀತಿ ಶ್ರೀ ಜಿ ಹಂಪಯ್ಯ ನಾಯಕ್ ಸೌಕಾರ್, ಜನಪ್ರಿಯ ಶಾಸಕರು, ಮಾನ್ವಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಈ ಸಂಸ್ಥೆಯ ಅಧ್ಯಕ್ಷ ನಾನೇ ಆಗಿ ಈ ಕಾರ್ಯಕ್ರಮವನ್ನು ಅಧ್ಯಕ್ಷತೆಯನ್ನು ವಹಿಸುತ್ತಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯರಾಗಿ ಆಮ ಆಗಮಿಸುತ್ತಿರುವ ಶ್ರೀ ಸೈಯದ್ ಶಾ ಸಜ್ಜಾದ್ ಹುಸೇನಿ ಮತ್ವಾಲೆ ಸಾಹೇಬ್ ಗುರು, ಬ್ರಾದರ್ ಸಜ್ಜಾದ ನಶೀನ್ ಆಸ್ಥಾನೆ ಮತ್ವಾಲೆ ರೆಹಮತುಲ್ಲಾಲೆ ಹಾಗೂ ಮಸ್ಜಿದ್ ಹಸ್ನೈನ್ ಕಮಿಟಿಯ ಅಧ್ಯಕ್ಷರು. ಅದೇ ರೀತಿ ಪೂಜ್ಯ ಶ್ರೀ ಶಾ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಕಲ್ಮಠ್ ಮಾನ್ವಿ ಇವರು ಹಾಗೂ ಶ್ರೀ ಫಾದರ್ ವೆನ್ಸೆಟ್ ಸುರೇಶ್, ಸೆಂಟ್ ಮ್ಯಾರೀಸ್ ಚರ್ಚ್ ಮಾನ್ವಿ ಇವರು ದಿವ್ಯ ಸಾನ್ನಿಧ್ಯರಾಗಿ ಇವರು ಆಗಮಿಸುತ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮೆಹಂದಿ ಸ್ಪರ್ಧೆಗೆ ಬಹುಮಾನವನ್ನು ನೀಡುತ್ತಿರುವ ಬಹುಮಾನ ಪ್ರಾಯೋಜಕರು ಶ್ರೀ ಜೆ ಸಾಯಿ ಶಾಸ್ತ್ರಿಲು, ಅಧ್ಯಕ್ಷರು, ಶಿರಡಿ ಸಾಯಿಬಾಬಾ ಭಕ್ತರ ಸಂಘ ಮಾನ್ವಿ ಹಾಗೂ ಶ್ರೀ doctor Rohini Manvikar, O B S and M D O B G, ಕೈತ್ಯ ವೈದ್ಯರು ಮಾನ್ವಿ, ಶ್ರೀ ಸೈಯದ್ ಶಾ ಇರ್ಫಾನ್ ಖಾದ್ರಿ ಸಾಹೇಬ್, ಸಜ್ಜಾದ ನಶೀನ್ ಬಡೆ ಸಾಹೇಬ್ ದರ್ಗಾ ಮಾನ್ವಿ. ಈ ಕಾರ್ಯಕ್ರಮದಲ್ಲಿ ನಾವು ಯಾವತ್ತಿಗೂ ಸರ್ವಧರ್ಮ ಕಾರ್ಯಕ್ರಮ ಮಾಡ್ತೀವಿ. ಆ ಕಾರ್ಯಕ್ರಮದಲ್ಲಿ ನಾವು ಸಾಧಕರಿಗೆ ಸನ್ಮಾನವನ್ನು ಮಾಡುತ್ತೀವಿ. ಈ ಸಾರಿ ಕೂಡ ಸಾಧಕರಿಗೆ ನಾವು ಸನ್ಮಾನವನ್ನು ಮಾಡುತ್ತಿದ್ದೇವೆ. ಶ್ರೀ ಸೈಯದ್ ಜಾವೀದ್ ಪಾಷಾ, ರಾಷ್ಟ್ರಪತಿ ಚಿನ್ನದ ಪದಕ ಪಡೆದ ವಿಜೇತರು, ರಾಯಚೂರು ಹಾಗೂ ಶ್ರೀ ಕುಮಾರಿ ಶಾಂತ ನಾಯಕ್ ಬಲಟ್ಗಿ, ಗಾಯನ ಕ್ಷೇತ್ರದಲ್ಲಿ ಅನುಪಮ ಸೇವೆ ಸಲ್ಲಿಸಿದ್ದಾಗಿ ಲತಾ ಮಂಗೇಶ್ಕರ್ ಪ್ರಶಸ್ತಿ ಪಡೆದಿದ್ದಾರೆ ದೆಹಲಿಯಲ್ಲಿ ಹಾಗೂ ಶ್ರೀ ಲಕ್ಷ್ಮಣ್ ರಾವ್ ಕಪ್ಗಲ್, ಜಿಲ್ಲಾ ಉತ್ತಮ ಪತ್ರಕರ್ತ ಪ್ರಶಸ್ತಿ ಹಾಗೂ ಶ್ರೀ ಮಾರಿಯಾ ಅಮ್ರೀನ್, ವಿಜ್ಞಾನ ವಿಷಯ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿ.
ಹಾಗೂ ನಮ್ಮ ಈ ಸಂಸ್ಥೆ ಈ ಎಲ್ಲ ಸರ್ವಧರ್ಮ ಧರ್ಮ ಧರ್ಮೀಯರಿಗೆ, ಎಲ್ಲ ಜಾತಿ ವರ್ಗದಲ್ಲಿ ದವರಿಗೆ ವಿನಂತಿ ಮಾಡುತ್ತೇನೆ ನಾನು ಅಧ್ಯಕ್ಷನಾಗಿ ಹಾಗೂ ನಮ್ಮ ಪದಾಧಿಕಾರಿಗಳು ಎಲ್ಲರಾಗಿ ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಈ ಕಾರ್ಯಕ್ರಮದಲ್ಲಿ ಇವತ್ತಿಗೆ ಕಲಿತಿರುವ ಮಹಿಳೆಯರು ಟೈಲರಿಂಗ್ ಒಂಬೈನೂರ ಎಪ್ಪತ್ತೈದು ಮಹಿಳೆಯರು ಟೈಲರಿಂಗ್ ಕಲಿತಿದ್ದಾರೆ. ಈ ಮೊನ್ನೆ ಈಗ ನಡೆದಿರುವ ಈ ಕಾರ್ಯಕ್ರಮದಲ್ಲಿ ಮೊನ್ನೆ ನಡೆದಿರುವ ಬ್ಯಾಚ್ನಲ್ಲಿ ನಲವತ್ತೈದು ಮಹಿಳೆಯರಿಗೆ ಪ್ರಮಾಣ ಪತ್ರವನ್ನು ನೀಡುತ್ತಿದ್ದೇವೆ. ನಲವತ್ತೈದು ಮಹಿಳೆಯರಿಗೆ ಪ್ರಮಾಣ ಪತ್ರವನ್ನು ನಾವು ನೀಡುತ್ತಿದ್ದೇವೆ. ಅದರಲ್ಲಿ ಮೂವರು ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರವನ್ನು ನೀಡುತ್ತಿದ್ದೇವೆ ನಾವು. ಮೂವರು ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರವನ್ನು ನೀಡುತ್ತಿದ್ದೇವೆ. ಅದೇ ರೀತಿ ಕಾರ್ಯಕ್ರಮ ಮೊನ್ನೆ ಮೆಹಂದಿ ಸ್ಪರ್ಧೆ ಭಾಗವಹಿಸಿದ್ದಾರೆ. ಎಂಬತ್ತು ಮಹಿಳೆಯರು ಮೆಹಂದಿ ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ಅದರಲ್ಲಿ ಮೂವರಿಗೆ ನಾವು ಬಹುಮಾನವನ್ನು ನೀಡುತ್ತಿದ್ದೇವೆ. ಅವರ ಬಹುಮಾನ ಹೆಸರುಗಳು ಆ ಕಾರ್ಯಕ್ರಮದಲ್ಲಿ ನೀಡಲಾಗುತ್ತದೆ. ಆ ಕಾರ್ಯಕ್ರಮದ ವಿವರಣೆ ಕೊಡ್ತಾರೆ. ಅದು ಆ ಮೂವರು ಮಹಿಳೆಯರು ಒಂದು ರಾಯಚೂರು ಇರ್ಬೋದು, ಒಂದು ಮಾನ್ವಿನೂ ಇರ್ಬೋದು, ಸಿಂಧನೂರು, ಲಿಂಗಸೂರು ಯಾರು ಇರ್ಬೋದು. ಬಟ್ ಮೂವರು ಮಹಿಳೆಯರಿಗೆ ಮೊದಲ ಬಹುಮಾನ ಇಪ್ಪತ್ತೊಂದು ಸಾವಿರ, ಎರಡನೇ ಬಹುಮಾನ ಹನ್ನೊಂದು ಸಾವಿರ, ಮೂರನೇ ಬಹುಮಾನ ಐದುವರೆ ಸಾವಿರ. ಎಲ್ಲರಿಗೆ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಈ ಕಾರ್ಯಕ್ರಮ ಬೆಳಗ್ಗೆ ಹತ್ತು ಮೂವತ್ತರಿಂದ ಫೈವ್ ಸ್ಟಾರ್ ಫಂಕ್ಷನ್ ಹಾಲ್ನಲ್ಲಿದೆ. ಈ ಕಾರ್ಯಕ್ರಮದಲ್ಲಿ ಟೈಲರಿಂಗ್ ಅಭ್ಯರ್ಥಿ ನಾವು ಎಲ್ಲ ವಿವರಣೆ ನೀಡಿದ್ದೀವಿ. ಬಟ್ ತಮ್ಮ ಪತ್ರಕರ್ತ ಮಿತ್ರರ ವಿನಂತಿನ ಹೃದಯಪೂರ್ವಕವಾಗಿ ತಾವೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಬರಬೇಕು ತಾವು.